ಒಂದ್ಸರಿ ಒಬ್ಬ ವಯಸ್ಸಾದವರು ಹಾಗೆ ಇನ್ನೊಬ್ಬ ಹುಡುಗ ಕುತ್ಕೊಂಡು ಒಂದೇ ಟೇಬಲಲ್ಲಿ ಊಟ ಮಾಡ್ತಾ ಇರ್ತಾರೆ. ಆಗ ವಯಸ್ಸಾದವರು ಕೇಳ್ತಾರೆ ಹುಡುಗಂಗೆ, ನೀನು ಚಿಕನ್ ಯಾಕೆ ತಿಂತಾ ಇದೀಯಾ ಅಂತ. ಹುಡುಗ ಹೇಳ್ತಾನೆ, ನನಗೆ ಚಿಕನ್ ಅಂದ್ರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ಅಂತ. ಚಿಕನ್ ಅಂದ್ರೆ ನಿಂಗೆ ತುಂಬಾ ಇಷ್ಟ, ಎಷ್ಟಿಷ್ಟ ಅಂತಂದ್ರೆ ಅದನ್ನ ಕೊಂದು ಬೇಯಿಸಿ ತಿನ್ನೋ ಅಷ್ಟು ಅಲ್ವಾ ಅಂತ. ಹುಡುಗ ನೋಡೋಕೆ ಶುರು ಮಾಡ್ತಾನೆ. ನಿನಗೆ ಚಿಕನ್ ಅಂದ್ರೆ ಇಷ್ಟ ಇಲ್ಲ, ನಿನಗೆ ನೀನಂದ್ರೆ ಇಷ್ಟ. ಎಷ್ಟು ಇಷ್ಟ ಅಂತಂದ್ರೆ ಆ ಚಿಕನ್ನ ಕೊಂದು ಬೇಯಿಸಿ ತಿನ್ನೋ ಅಷ್ಟು ಅಂತ. ಆ ಹುಡುಗ ನೋಡ್ತಾ ಇರ್ತಾನೆ. ನಮ್ಮ ಜೀವನದಲ್ಲಿ ನಾವು ಯಾರನ್ನಾದ್ರೂ ಸಂಧಿಸಿ ಅವ್ರನ್ನ ಪ್ರೀತಿಸ್ತಾ ಇದ್ದೀವಿ, ಇಷ್ಟಪಡ್ತಿದ್ದೀವಿ ಅಂತ ನಾವು ಹೇಳಬೇಕಾದ್ರೆ ಬಹಳಷ್ಟು ಬಾರಿ ನಾವು ಅವ್ರನ್ನ ಇಷ್ಟಪಡ್ತಾ ಇರೋದಿಲ್ಲ, ನಮ್ಮನ್ನ ನಾವು ಇಷ್ಟಪಡ್ತಾ ಇರ್ತೀವಿ. ಅವ್ರು ನಮಗೋಸ್ಕರ ಏನ್ ಮಾಡ್ಬೋದು, ಏನ್ ತ್ಯಾಗ ಮಾಡ್ಬೋದು, ನಮ್ಮನ್ನ ಹೇಗೆ ರಕ್ಷಣೆ ಮಾಡ್ಬೋದು, ನಮ್ಮನ್ನ ಎಷ್ಟು ಪ್ರೀತಿಯಿಂದ ನೋಡ್ಬೋದು, ಹೀಗೆ ಅವ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇರೋದಿಲ್ಲ. ಅವ್ರು ನಮಗೆ ಏನ್ ಕೊಡಬಹುದು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ. ಬಹಳಷ್ಟು ಬಾರಿ ಇದೇ ಪ್ರೀತಿಯಾಗಿರುತ್ತೆ, ಚಿಕನ್ ಪ್ರೀತಿ. ಪ್ರೀತಿ ಅಂತ ಬಂದಾಗ, ಇಷ್ಟ ಅಂತ ಬಂದಾಗ ಅವರಿಂದ ನಮ್ಗೆ ಏನ್ ಸಿಗುತ್ತೆ ಅನ್ನೋದಲ್ಲ ಪ್ರೀತಿ. ನಾವು ಅವರಿಗೆ ಏನ್ ಕೊಡಬಹುದು, ಕೊಡಬಲ್ಲೆವು ಅನ್ನೋ ಒಂದು ಮನಸ್ಥಿತಿ ಇದೆಯಲ್ಲ, ಯೋಚನೆ ಇದೆಯಲ್ಲ, ಅದು ಪ್ರೀತಿ. ಅದರಿಂದ ನೀವು ಯಾರಿಗಾದ್ರೂ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ ಅಂತಂದ್ರೆ, ನೀವು ಯಾರನ್ನಾದ್ರೂ ಪ್ರೀತಿಸ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ ಅಂತಂದ್ರೆ, ನೀವು ನಿಮ್ಮನ್ನ ಪ್ರೀತಿಸ್ತಾ ಇದ್ದೀರಾ, ಇಷ್ಟಪಡ್ತಾ ಇದ್ದೀರಾ, ಅಥವಾ ಅವ್ರನ್ನ ಪ್ರೀತಿಸ್ತಾ ಇದ್ದೀರಾ, ಇಷ್ಟಪಡ್ತಾ ಇದ್ದೀರಾ ಅಂತ ಯೋಚನೆ ಮಾಡಬೇಕಾಗತ್ತೆ. ಚಿಕನ್ ಪ್ರೀತಿನ ನಿಜವಾದ ಪ್ರೀತಿನ ಅಂತ ಯೋಚನೆ ಮಾಡಬೇಕಾಗತ್ತೆ. ಯೋಚನೆ ಮಾಡಿ.